ಸಾಗರದ ಶ್ರೀಗಂಧ ಸಂಕೀರ್ಣದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ನೇತೃತ್ವದಲ್ಲಿ ಕರಕುಶಲ ಅಭಿವೃದ್ಧಿ ನಿಗಮದಿಂದ ಮಂಜೂರಾದ ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗೆ ಸ್ಥಳ ಪರಿಶೀಲನೆ ನಡೆಸಲಾಯಿತು. ಬಳಿಕ ಮಾತನಾಡಿದ ಅವರು, ಇಂದಿಗೂ ವಿಧಾನಸೌಧ ಸೇರಿದಂತೆ ದೇಶದ ಹಲವು ಪ್ರಮುಖ ಸ್ಥಳದಲ್ಲಿ ಇಲ್ಲಿನ ಕುಶಲಕರ್ಮಿಗಳ ಕಲಾಚಾತುರ್ಯ ಪ್ರದರ್ಶನಗೊಳ್ಳುತ್ತಿದೆ. ಆದರೆ ಇತ್ತೀಚಿನ ವರ್ಷದಲ್ಲಿ ಶ್ರೀಗಂಧದ ಕೊರತೆಯಿಂದಾಗಿ ಕುಶಲಕರ್ಮಿಗಳ ಬದುಕು ದುಸ್ತರವಾಗಿದೆ. ಆದರೂ ಕೂಡ ಯಾವುದೇ ಕಾರಣಕ್ಕೂ ನೀವೆಲ್ಲ ಕುಲಕಸಬನ್ನು ನಿಲ್ಲಿಸಬಾರ್ದು. ನಿಮಗೆ ಅನುಕೂಲ ಮಾಡಿಕೊಡೋ ಹಿನ್ನೆಲೆಯಲ್ಲಿ ಡಿಪೋದಲ್ಲಿರೋ ಗಂಧವನ್ನು ಕೊಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸ್ತೀನಿ. ವಿಶ್ವ ಯೋಜನೆಯಡಿ ರಾಜ್ಯದಲ್ಲೇ ಮೊದಲ ಬಾರಿಗೆ ಸಾಗರದಲ್ಲಿ ಮನೆ ಮಂಜೂರಾಗ್ತಾ ಇದೆ. ಕುಶಲಕರ್ಮಿಗಳ ಶ್ರೇಯೋಭಿವೃದ್ಧಿಗೆ ಅಗತ್ಯ ಸಹಕಾರ ನೀಡೋದಾಗಿ ನಿಗಮದ ಅಧ್ಯಕ್ಷೆ ರೂಪಕಲಾ ತಿಳಿಸಿದ್ದಾರೆ. ಮುಖ್ಯವಾಗಿ ಇಲ್ಲಿನ ಸಂಕೀರ್ಣಕ್ಕೆ ಅಗತ್ಯ ಇರೋ ಕುಡಿಯೋ ನೀರು, ಬೀದಿ ದೀಪ ಮೊದಲಾದ ಮೂಲಸೌಕರ್ಯ ಕಲ್ಪಿಸಲಾಗುತ್ತೆ ಎಂದರು. ನಗರಸಭೆ ಸದಸ್ಯರಾದ ಗಣಪತಿ ಮಂಡಗಳಲೆ, ಶಂಕರ ಅಳ್ವಿಕೋಡಿ, ಮಧುಮಾಲತಿ, ರವಿ ಲಿಂಗನಮಕ್ಕಿ, ಪ್ರಮುಖರಾದ ಬಂಗಾರಪ್ಪ, ಕಲ್ಸೆ ಚಂದ್ರಪ್ಪ, ಗಣೇಶ್ ಸಿಂಗ್ ಸೇರಿದಂತೆ ಹಲವು ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಜರಿದ್ದರು.
ಸುಮಾರು ಅವ್ರಿಗೆ ಬಂದಿರುವಂಥ ಮನೆ ನೂರ ಒಂಬತ್ತು ಮನೆ. ಅದರಲ್ಲಿ ಈಗ ಒಟ್ಟು ಮನೆಗಳು ನೂರ ಒಂಬತ್ತು, ಹಸ್ತಾಂತರ ಆಗದೇ ಇರುವಂಥ ಮನೆಗಳು ಇನ್ನೂ ಅರವತ್ತಾರು ಇದಾವೆ ಅಲ್ವಾ? ಅದರಲ್ಲಿ ಈಗ ಹದಿನಾರು ಮನೆಗಳನ್ನು ಕೊಟ್ಟಿದ್ದೀನಿ. ಹಾಂ, ವಿಶ್ವ ಸ್ಕೀಮಲ್ಲಿ ಹದಿನಾರು ಮನೆಗಳು ಕೊಟ್ಟಿದ್ದೀನಿ. ನಲವತ್ತ ಮೂರು ಮನೆಗಳು ಸಹ ಮುಂದೆ ಬರ್ತವೆ, ಅದಕ್ಕೂ ಪ್ರಗತಿಯಲ್ಲಿದೆ. ಇದು ನೆನ್ಪಿಡ್ಕೋಬೇಕು ಇವತ್ತು. ಇದು ಇಷ್ಟನ್ನು ಮಾಡ್ಕೊಳ್ಳೋ ಜವಾಬ್ದಾರಿ ಇದೆ. ಹಾಗೆ ನಗರಸಭೆಯಿಂದ ನಿಮ್ಗೆ ಏನಾಗಬೇಕು ಅನ್ನೋದನ್ನ ಈಗಾಗಲೇ ಹೇಳಿದ್ದೀನಿ. ಅದು ಶೌಚಾಲಯ ಇದ್ರದ್ದು ಏನಿದೆ ಆ ಗೆಸ್ಟ್ ಹೌಸ್ಗೆ ನಗರಸಭೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಗ್ರ್ಯಾಂಟ್ ಇದೆ ಕೊಡ್ತೀನಿ, ಏನು ಹೆದರ್ಕೊಳಕ್ ಹೋಗ್ಬೇಡಿ, ನಾನೇ ಕೊಡ್ತೀನಿ. ನಗರಸಭೆಯಲ್ಲಿ ನಗರಸಭೆಯಲ್ಲಿ ಗ್ರ್ಯಾಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಶಂಕರ್ ನೆನ್ಪು ಮಾಡು, ನನ್ನ ಗ್ರ್ಯಾಂಟಲ್ಲೇ ಕೊಡ್ತೀನಿ. ನಮ್ಮ ಪಿ ಎಗೆ ಹೇಳಿ ನನ್ನ ಗ್ರ್ಯಾಂಟನ್ನೇ ಅಮೌಂಟನ್ನು ತಕ್ಷಣ ಬಿಡುಗಡೆ ಮಾಡಿಕೊಡ್ತೀನಿ, ನೀವು ರೆಡಿ ಮಾಡ್ಕೊಳ್ಳಿ. ಅದಕ್ಕೂ ನಾನು ಕೊಡ್ತೀನಿ. ಆಮೇಲೆ ನೀರು ನೀರು ಮತ್ತು ಕರೆಂಟಿನ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನಾನು ಗಮನಕ್ಕೆ ತಂದಿದ್ದೀರಿ, ಹೈ ಮಾಸ್ಟ್ ಲೈಟ್ ಹಾಕ್ಕೊಡೋಕೆ ಕೊಡ್ತೀನಿ, ಅಲ್ಲೊಂದು ಮಾಡಿಸ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ. ಮತ್ತು ಅದರ ಮುಂದ್ಗಡೆ ನಿಮ್ಮ ಗಾಲಿ ಇಟ್ಟಿದ್ದೀರಲ್ಲ ಎಂಟ್ರೆನ್ಸ್, ಅಲ್ಲಿವರೆಗೂ ಟಾರ್ ಮಾಡೋಕೆ ಹೇಳಿದ್ದೀನಿ, ಅವರೇ ಮಾಡ್ಕೊಡೋಕೆ ಹೇಳಿದ್ದೀನಿ. ಬರ್ತಾ ನಾನು ನೋಡಿ ಹೇಳಿದೆ, ರಮೇಶ್ ಅವ್ರಿಗೆ ಹೇಳಿದ್ದೀನಿ, ಅಲ್ಲೂ ಮಾಡ್ಕೊಡ್ತಾರೆ. ರಮೇಶ್ ಇನ್ನೊಂದು ಲೈಟನ್ನು ಕಂಟಿನ್ಯೂ ಮುಂದೆ ಮಾ ಈ ಕಡೆ ಹಾಕ್ಕೊಡೋಕ್ಕೆ ಅದೊಂದು ರೆಡಿ ಮಾಡಿಸ್ಕೊಡಿ, ಅವ್ರಿಗೊಂದು ರೆಡಿ ಮಾಡಿಸ್ಕೊಡಿ. ಅದೊಂದು ಪಾಪ ಹೆಣ್ಮಕ್ಳು ರಾತ್ರಿ ಹೋಗೋದು, ಯಾಕಂದರೆ ಬಂಗಾರದ ರೇಟ್ ಜಾಸ್ತಿ ಆಗಿದೆ, ಮತ್ತೇನಾದ್ರು ಕದ್ಬಿಟ್ಟು ಅವ್ರಿಗೆ ಭಯ ಆಗಿದೆ ಈಗ.
ಸರ್, ಸ್ವಲ್ಪ ಮುಂದ್ಗಡೆ ಒಂದು ದೊಡ್ಡ ಗುಂಡಿ ಬಿದ್ದುಬಿಟ್ಟಿದೆ, ನೀವು ಬರ್ಬೇಕಾದ್ರೆ ಗೊತ್ತಾಗಿಲ್ಲ.
ಅದೇ ಮಾಡಿ ಮಾಡಿ ಈ ಗಂಧದ ಸಂಕೀರ್ಣದ ಬಗ್ಗೆ ನಮ್ಮ ಸರ್ಕಾರ ಇದೆ, ನಾನಿದ್ದೇನೆ. ಖಂಡಿತ ಇನ್ನೂ ಏನೇನು ಆಗಬೇಕು ಅನ್ನೋದು ಅನ್ನೋದು ನಾವೆಲ್ಲ ಮಾಡಿಕೊಡ್ತೀವಿ. ಸ್ವಲ್ಪ ಒಂದೇ ಸರಿ ಮಾಡೋಕ್ಕಾಗೋದಿಲ್ಲ, ಅಂತ ಹಂತವಾಗಿ ನಾವು ಮಾಡಿಕೊಡ್ತೀವಿ. ಏನು ನೊಂದಿದ್ದೀರಿ, ಏನು ಜೀವನದಲ್ಲಿ ಕಷ್ಟ ಬಿದ್ದಿದ್ದೀರಿ. ಇವತ್ತು ಹಿಂದೆ ಗಂಧದ ಸಂಕೀರ್ಣದ ಕಾರ್ಮಿಕರು ಅಂತ ಹೇಳಿದ್ರೆ, ಕುಶಲ ಕಾರ್ಮಿಕರು ಅಂದರೆ ಅದು ಬೇರೆಯೇ ಇತ್ತು. ಅವತ್ತು ಮಾಡ್ತಿರೋ ಹಾರಗಳೇನು, ಅವತ್ತು ಮಾಡಿರೋ ವಿಗ್ರಹಗಳೇನು, ಅವತ್ತು ಮಾಡ್ತಿರುವಂಥ ಅದೆಲ್ಲ ಭಾಳ ಇದೇ ಇತ್ತು. ಬಟ್ ಬರ್ತಾ ಬರ್ತಾ ಮರ ಇದು ಗಂಧದ ಇದು ಸಿಗ್ತೇನೆ ಬೇರೆ ವುಡ್ಡಲ್ಲಿ ಬಂದ್ರಿ. ಆಮೇಲೆ ಬೇರೆ ವುಡ್ಡಲ್ಲೆಲ್ಲ ಈಗ ಮೋಲ್ಡ್ ಬಂದ್ಬಿಡ್ತು. ಈಗ ಮೋಲ್ಡ್ ಬಂದ ಮೇಲೆಲ್ಲ ವಿಚಿತ್ರವಾಗಿ ಬೇರೆ ಬೇರೆಯವರೆಲ್ಲ ಶುರು ಮಾಡಿಬಿಟ್ಟಿದ್ದಾರೆ. ಈಗ ಯಾರು ಅದರ ಕುಶಲ ಕಾರ್ಮಿಕರು ಏನಿದ್ರು ಅದು ಬಿಟ್ಟರು ಬೇರೆ ಉದ್ಯಮಿಗಳು ಶುರು ಮಾಡಿದ್ದಾರೆ.
ಎಲ್ಲ ಮಿಷನ್ ವರ್ಕ್ ಆಗಿಬಿಟ್ಟಿದೆ ಈಗ. ಎಲ್ಲ ಮಿಷನ್ ವರ್ಕ್ ಆಗ್ಬಿಟ್ಟಿದೆ ಈಗ.
ಉದ್ಯಮಿಗಳು ಶುರು ಮಾಡಿಕೊಂಡು ಅವರು ಬಾಂಬೆ ಗೀಂಬೆ ಅಲ್ಲಿಗೆಲ್ಲ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಏನೇ ಇರಲಿ, ನಿಮ್ಮ ಧೈರ್ಯಕ್ಕೆ ಮೆಚ್ಚುವಂಥದ್ದು. ಇಂಥ ಒಂದು ಈ ಒಂದು ಸಂಕೀರ್ಣದಲ್ಲಿ ಕಷ್ಟ ಬಿದ್ದರೂ ಆದರೂ ಸಹ ಜೀವನ ಸಾಗಿಸಿರುವಂಥ ನಿಮ್ಮ ಈ ಸಮಾಜ ಏನು, ನಿಮ್ಗೆ ಏನು ಸಮಾಜ ಇದು, ನಿಮ್ಮದು ಗುಡಿಗಾರ ಸಮಾಜ ಕಲೆಯಲ್ಲಿ ಮತ್ತು ನುರಿತ ಇದರಲ್ಲಿ ಫೇಮಸ್. ವಿಧಾನಸೌಧದಲ್ಲೇ ಆ ಕಾಲದಲ್ಲೇ ಮಾಡಿದಂಥವ್ರು ನೀವು. ವಿಧಾನಸೌಧದ ಇದರಲ್ಲೇ ಇದು ಎಂಟ್ರೆನ್ಸ್ ಇದರಲ್ಲೆಲ್ಲ ಮಾಡಿದವ್ರು ನೀವು. ಆವಾಗಲೇ ಕೆತ್ತನೆ ಮಾಡಿದ್ರಿ.